ಬಾರೆ ಅಕ್ಕ ಬಾರೆ ತಂಗಿ ಬಾರೆ ಚಿಕ್ಕ ಮಕ್ಕಳು ತಾಯಿ ಬಾರೆ ಅಕ್ಕ ಬಾರೆ ತಂಗಿ ಬಾರೆ ಚಿಕ್ಕ ಮಕ್ಕಳು ತಾಯಿ ಬಾರೆ ಹೊಳೆ ಬಾಗ್ಲಿಗೋಗೋಣ ನ ಸೇತು ನೋಡಕ ಹೊಳೆ ಬಾಗ್ಲಿಗೋಗೋ ನಸೇತು ನೋಡಕ ಹೊಳೆ ಬಾಗ್ಲಿ ಗೋಗೋಣ ಸೇತು ನೋಡಕ ಇತ್ತ ಎತ್ತ ನೀರು ಸುತ್ತಮುತ್ತ ಅಕ್ಷರ ಅತ್ತ ಇತ್ತ ಎತ್ತ ನೀರು ಸುತ್ತಮುತ್ತ ಅಕ್ಷರ ತೇರು ಸೇತುವೆಯು ಕಾಣ್ತೈತಿ ಬಾಳ ಚಂದಕ ಸೇತುವೆಯು ಕಾಣ್ತೈತಿ ಬಾಳ ಚಂದಕ ಸೇತುವೆಯು ಕಾಣ್ತೈತಿ ಬಾಳ ಚಂದಕ ಅಕ್ಕ ಬಾರೆ ಅಕ್ಕ ಬಾರೆ ತಂಗಿ ಬಾರೆ ಚಿಕ್ಕ ಮಕ್ಕಳ ತಾಯಿ ಬಾರೆ ಅಕ್ಕ ಬಾರೆ ತಂಗಿ ಬಾರೆ ಚಿಕ್ಕ ಮಕ್ಕಳ ತಾಯಿ ಬಾರೆ ಬಾಗಿ ಹೋಗೋಣ ದೇಶದಾಗ ಎರಡನೇ ಐತಿ ರಾಜ್ಯದಾಗ ಒಂದೈತಿ ದೇಶದಾಗ ಎರಡನೇ ಐತಿ ರಾಜ್ಯದಾಗ ಒಂದೇ ಐತಿ ಏನಂತ ಹೇಳಲು ಅದ್ರಗಾತರ ನಾ ಏನಂತ ಹೇಳಲು ಅದ್ರಗಾತರ ವರ್ಷದಿಂದ ಕಂಡ ಕನಸು ನರಸ ಆಗೋ ಕಾಲ ಬಂತು ವರ್ಷದಿಂದ ಕಂಡ ಕನಸು ನರಸ ಆಗೋ ಕಾಲ ಬಂತು ಅದರ ಮ್ಯಾಲೆ ಹೋಗುದಕ್ಕ ನಮ್ಗ Mas qual é e... మోది అప్ప రాజ్యదాగ్యూరప్ప కేంద్రదగోది అప్ప రాజ్యదాగ్యూరప్ప సేత వ్యయ మాడిచార నమ్ దాటక ఆహ సేత వ్యయ మా చార నమ్ దాటక సేతు మేలు నితూ కి కూగి సేత మేలు నిల్ న్ కూగి ఎలా జన్ సేరి నిమ్గ బహు పరక ఎల్ జన్ సేరి నిమ్గ బహు పరక ఎలా జన్రు సేరి నిమ్గ బహు పరక ఎలా సెల్ఫి నోడీ భోగోడ సెల్ఫి నోడక మళ్ళా భోగోడ సెల్ఫి ಹೊಸ ಕಕ್ಕ ಓಪನ್ ಐತಿ ಸಾಗರದಾಗ ಫನ್ಸನ್ ಐತಿ ಹೊಸ ಕಕ್ಕ ಓಪನ್ ಐತಿ ಸಾಗರದಾಗ ಫನ್ಸನ್ ಐತಿ ಗಡ್ಕರೆಯರು ಬರುದೈತಿ ಪ್ರಾರಂಭಕ ಆಹಾ ಗಡ್ಕರೆಯರು ಬರುದೈತಿ ಪ್ರಾರಂಭಕ ನಾವು ನೀವು ಎಲ್ಲ ಸೇರಿ ತಂಡ ತಂಡವಾಗಿ ಕೂಡಿ ನಾವು ನೀವು ಎಲ್ಲ ಸೇರಿ ತಂಡ ತಂಡವಾಗಿ ಕೂಡಿ ಸೇರೋಣ ಎಲ್ಲರೂ ವೈಭೋಗಕ ಶೇರೋಣ ಎಲ್ಲರೂ ವೈಭೋಗಕ ಸೇರೋಣ ಎಲ್ಲರೂ ವೈಭೋಗಕ ಸೇರೋಣ ಎಲ್ಲರೂ ವೈಭೋಗಕ ಅಕ್ಕಬಾರೇ తిబిట్ల మయి బిబారీ సా తాయి బి గో గోడ సైత నోడక భయో గోడ సైతే నోడక భై రాజి గోగో ಇತ್ತ ಎತ್ತ ನೀರು ಸುತ್ತಮುತ್ತ ಅಸರ ತೇರು ಅತ್ತ ಇತ್ತ ಎತ್ತ ನೀರು ಸುತ್ತಮುತ್ತ ಅಸರ ತೇರು ಸೇತುವೆಯು ಕಾಣ್ತೈತಿ ಬಾಳ ಚಂದಕ ಆಹ ಸೇತುವೆಯು ಕಾಣ್ತೈತಿ ಬಾಳ ಚಂದಕ ಸೇತುವೆಯು ಕಾಣ್ತೈತಿ ಬಾಳ ಚಂದಕ ಸೇತುವೆಯು ಕಾಣ್ತೈತಿ ಬಾಳ ಚಂದಕ ಅಕ್ಕ ಬಾರಿ ಅಕ್ಕ ಬಾರಿ ತಂಗಿ ಬಾರಿ ಚಿಕ್ಕ ಮಕ್ಕಳ ತಾಯಿ ಬಾರಿ ಅಕ್ಕಬಾರಿ ತಂಗಿ ಬಾರಿ ಚಿಕ್ಕ ಮಕ್ಕಳ ತಾಯಿ ಬಾರಿ ನೋಡಕ వైవా సేప నోడ వైభాభ భగో సేప నోడ వరవా భోగ సేప నోడ ఒక భగో సేపడ వరవ్లి